ನಮ್ಮ ದೇಶದಲ್ಲಿ, ಭಾರತ ದೇಶದಲ್ಲಿ ಅಸ್ಪೃಶ್ಯತೆ ಇನ್ನ ಇನ್ನೂ ಜೀವಂತವಾಗಿದೆ ಅನ್ನೋದಕ್ಕೆ ತಾಜಾ ಉದಾಹರಣೆ ಏನು ಅಂತಂದ್ರೆ, ಇದೇ ತಿಂಗಳು ಆರನೇ ತಾರೀಕು ಸಂವಿಧಾನದ ಹುದ್ದೆ ಆಗಿರ್ತಕ್ಕಂಥ, ಉನ್ನತ ಹುದ್ದೆ ಆಗಿರ್ತಕ್ಕಂತಹ ಸರ್ವೋಚ್ಚ ನ್ಯಾಯಾಲಯ ಮುಖ್ಯ ನ್ಯಾಯಾಧೀಶರ ಪೀಠದತ್ತ ಒಬ್ಬ ರಾಕೇಶ್ ಕಿಶೋರ್ ಎಂಬ ಮನುವಾದಿ ಮನಸ್ಥಿತಿಯ, ಕೊಳುಕು ಮನಸ್ಥಿತಿಯ ಒಬ್ಬ ವ್ಯಕ್ತಿ, ಒಬ್ಬ ವಕೀಲ ತನ್ನ ಶೂ ಎಸೆಯುವ ಮೂಲಕ ಇನ್ನ ಈ ಭಾರತ ದೇಶದ ದೇಶಾದ್ಯಂತ ಅಸ್ಪೃಶ್ಯತೆ ಆಚರಣೆಯಲ್ಲಿದೆ ಅಂತ ಸಾಬೀತುಪಡಿಸಿದ್ದಾರೆ. ಇದ್ರ ಜೊತೆ ಜೊತೆಯಲ್ಲೇ ಆತ ನಾನು ಸನಾತನಿ ಅಂತ ಹೇಳುವಂಥದ್ದು, ಘೋಷಣೆ ಮಾಡುವಂಥದ್ದಾಗುತ್ತೆ. ಅವರು ಸನಾತನಿಗಳಾದ್ರೆ ಕೋಲಾರ ಜಿಲ್ಲಾದ್ಯಂತ ಭುಗಿಲೆದ್ದಿರ್ತಕ್ಕಂಥ ಈ ಹೋರಾಟಗಾರರೇನಿದ್ದೀರಿ, ನಾವೆಲ್ಲ ಭೀಮವಾದಿಗಳಾಗಿದ್ದೀವಿ, ಸಂವಿಧಾನದ ಪರವಾಗಿ ಕೆಲಸ ಮಾಡುವಂಥವ್ರಾಗಿದ್ದೀವಿ, ಸಂವಿಧಾನದ ಯೋಧರಾಗಿ ಇವತ್ತು ಕೋಲಾರ ಜಿಲ್ಲಾದ್ಯಂತ ಬಂದ್ಗೆ ನಾವು ಕರೆ ನೀಡಿದ್ವಿ. ಅದೇ ರೀತಿ ಜಿಲ್ಲಾದ್ಯಂತ ಎಲ್ಲಾ ಜನಸಾಮಾನ್ಯರು, ಅಂಗಡಿ ಮುಗ್ಗಟ್ಟುಗಳು, ನಮ್ಮ ಸೋದರ ಸುಬ್ರಹ್ಮಣ್ಯ ಹೇಳ್ದಂಗೆ ಪ್ರತಿಯೊಬ್ಬ ವ್ಯಕ್ತಿನೂ ಸ್ವಯಂ ಪ್ರೇರಿತವಾಗಿ ಬಂದು ಬಂದ್ಗೆ ಬೆಂಬಲಿಸೋ ಮೂಲಕ ಬಂದನ್ನು ಯಶಸ್ವಿಗೊಳಿಸಿದ್ದಾರೆ. ಈ ಮೂಲಕ ಅವರಿಗೆಲ್ಲ ನಾವು ಕೃತಜ್ಞತೆಯನ್ನ ಅರ್ಪಿಸ್ತಾ ಇದ್ದೇವೆ.
ಇವತ್ತು ಸಿ ಜೆ ಗವಾಯಿ ಎಂಬ ಸುಪ್ರೀಂ ಕೋರ್ಟ್ನ ನ್ಯಾಯಾಧೀಶರ ಮೇಲೆ ಶೂ ಎಸೆದಂತ ರಾಕೇಶ್ ಕಿಶೋರ್ ಬಗ್ಗೆ ಒಂದಿಷ್ಟು ಕವಿತೆಗಳು, ಕವನಗಳು ಬರೀತಾ ಇದ್ದಾರೆ. ಅವನು ಗೋಲ್ಡ್ ಮೆಡಲಿಸ್ಟು, ಪಿ ಎಚ್ ಡಿ ಮಾಡಿದಾನೆ, ಡಬಲ್ ಡಿಗ್ರಿ ಹೋಲ್ಡ್ರು, ಏನೇನೋ ಹೇಳ್ತಾ ಇದ್ದಾರೆ. ಆ ಡಬಲ್ ಡಿಗ್ರಿ ಮತ್ತೆ ಗೋಲ್ಡ್ ಮೆಡಲಿಸ್ಟ್ ಆಗ್ಬೇಕಂದ್ರೆ ಕಾರಣ ಸಂವಿಧಾನ. ನಿಮ್ಮ ಅಪ್ಪನವ್ರು ಬರ್ದಿರೋಂಥ ಮನುಸ್ಮೃತಿ ಅಲ್ಲೋ, ಆ ಸಂವಿಧಾನದಿಂದ ನೀನು ಇವತ್ತು ಡಬಲ್ ಡಿಗ್ರಿ, ಗೋಲ್ಡ್ ಮೆಡ್ಲು ಎಲ್ಲ ಆಗಿದೀಯಾ ಅಂತ ಸಂವಿಧಾನಕ್ಕೆ ಅಗೌರವ ತರ್ತಾ ಇದೀಯಾ. ನೀನೊಬ್ಬ ಲಾಯರ್ ಆಗ್ಲಿಕ್ಕೆ ನಾಲಾಯಕ್ಕು. ಸಂವಿಧಾನ ವಿರೋಧಿಗಳು ಯಾರ್ಯಾರಿದಾರೋ ಅವರೆಲ್ಲರನ್ನು ಗಡಿಪಾರು ಮಾಡಬೇಕು, ಅವರಿಗೆ ತಕ್ಕ ಶಿಕ್ಷೆಯನ್ನು ಹಾಕಿಸ್ಬೇಕು ಅಂತೇಳಿ ಈ ಮೂಲಕ ನಾವು ಕೇಳ್ತಾ ಇದ್ದೀನಿ. ಮತ್ತೆ ತಿರುಗಿ ಈ ಮನಸ್ಮೃತಿಯಿಂದ ನೀನು ಯಾವುದೇ ಒಂದು ಪದವಿ ಆಗ್ಲಿ, ಇಲ್ಲ ಉನ್ನತ ಸ್ಥಾನ ಆಗ್ಲಿ, ಯಾವನು ಸಹ ತಗೊಳಕ್ಕಾಗಲ್ಲ. ಯಾರ್ಯಾರು ಮನು ಮನುವಾದಿಗಳಿದಾರೋ, ಸಂವಿಧಾನ ವಿರೋಧಿಗಳಿದಾರೋ ಅವರನ್ನು ದೇಶದಿಂದ ಗಡಿಪಾರು ಮಾಡಬೇಕು. ಸಂವಿಧಾನ ಉಳಿದ್ರೇನೆ ನಾವು ಮುಂದಿನ ಜ ಪೀಳಿಗೆ ಉಳಿಯುತ್ತದೆ, ಇಲ್ಲ ಅಂದ್ರೆ ದೇಶಕ್ಕೆ ದೊಡ್ಡ ಆಪತ್ತು ಕಾದಿದೆ ಎಂದು ಈ ಮೂಲಕ ಹೇಳ್ತಾ ಇದ್ದೀನಿ.
ಸರ್ವೋಚ್ಚ ನ್ಯಾಯಾಲಯದ ನ್ಯಾಯಾಧೀಶರ ಮೇಲೆ ಒಬ್ಬ ಸಂವಿಧಾನ ವಿರೋಧಿ ಅವಿವೇಕಿ ರಾಕೇಶ್ ಕಿಶೋರ್ ಅಂತ ಶೂ ಎಸೆದಿರೋ ಬಗ್ಗೆ ಇವತ್ತು ಕೋಲಾರ ಜಿಲ್ಲಾದ್ಯಂತ ಎಲ್ಲ ಜನಪರ ಸಂಘಟನೆಗಳು ಸೇರಿ ಇವತ್ತು ಜಿಲ್ಲಾ ಕೋಲಾರ ಜಿಲ್ಲೆಯನ್ನ ಬಂದ್ ಮಾಡ್ತಾ ಇದ್ದೀವಿ. ಈ ಬಂದಕ್ಕೆ ಉತ್ತಮವಾದ ಪ್ರತಿಕ್ರಿಯೆ ಆಗ್ತಾ ಇದೆ. ಇವತ್ತು ಏನು ಈ ದೇಶದಲ್ಲಿ ಸಂವಿಧಾನ ವಿರೋಧಿಗಳಿದ್ದಾರೆ, ಜಾತಿವಾದಿಗಳಿದ್ದಾರೆ, ಅಂಬೇಡ್ಕರ್ ವಿರೋಧಿಗಳಿದ್ದಾರೆ, ಇವರನ್ನೆಲ್ಲ ಇವನ್ನೆಲ್ಲ ಕಾನೂನುಬದ್ಧವಾಗಿ ಆ ಕಿಶೋರನ್ನ, ರಾಕೇಶ್ ಕಿಶೋರ್ ಅವರನ್ನ ಈ ಕೂಡಲೇ ಈ ದೇಶದಿಂದ ಗಡೀಪಾರು ಮಾಡಬೇಕಾಗಿ ಈ ಮೂಲಕ ನಾವು ಒತ್ತಾಯ ಮಾಡ ಮಾತು ಮಾಡಿ ಇವತ್ತು ಈ ಒಂದು ಕೇಂದ್ರ ಸರ್ಕಾರದ ಆಡಳಿತ ಸಂವಿಧಾನ ವಿರೋಧವಾದ ರೀತಿಯಲ್ಲಿ ವರ್ತನೆ ಮಾಡ್ತಾ ಇದೆ. ಹಾಗಾಗಿ ಎಲ್ಲ ಜನಪರ ಸಂಘಟನೆಗಳು ಸೇರಿ ಇವತ್ತು ಈ ಬಂದನ್ನ ಯಶಸ್ವಿ ಮಾಡಬೇಕಂತ ಹೇಳಿ ಎಲ್ಲ ಕೋಲಾರ ಜಿಲ್ಲೆಯ ಎಲ್ಲ ನಾಗರಿಕರು, ಎಲ್ಲ ಸಂಘಟನೆಗಳು, ರೈತ ಸಂಘಟನೆ, ದಲಿತ ಚಳವಳಿ, ಎಲ್ಲ ಕಾರ್ಮಿಕ ಸಂಘಟನೆಗಳು, ಎಡಪಂಥಿ ಚಳವಳಿಗಳು ಎಲ್ಲ ಸೇರಿ ಈ ಬಂದನ್ನ.
ಇದೇ ತಿಂಗಳು ಆರನೇ ತಾರೀಕಿನಂದು ಮಾನ್ಯ ಗವಾಯ್ ಸಾಹೇಬರ ಮೇಲೆ ಒಬ್ಬ ಮನುವಾದಿ, ಸನಾತನವಾದಿ ರಾಕೇಶ್ ಕುಮಾರ್ ಅನ್ನುವಂಥವ್ರು ಶೂವಲ್ಲಿ ಹಲ್ಲೆ ಮಾಡಿರೋದನ್ನ ಖಂಡಿಸಿ ಇವತ್ತು ಕೋಲಾರ ಜಿಲ್ಲೆಯಲ್ಲಿರ್ತಕ್ಕಂಥ ಎಲ್ಲ ಜನಪರ ಸಂಘಟನೆಗಳು ಕೋಲಾರ ಜಿಲ್ಲೆಯ ಸ್ವಯಂ ಪ್ರೇರಿತ ಬಂದ್ಗೆ ಕರೆಯನ್ನ ಕೊಡಲಾಗಿದೆ. ಇವತ್ತು ಕೋಲಾರ ಜಿಲ್ಲೆಯಲ್ಲಿರ್ತಕ್ಕಂಥ ಎಲ್ಲ ಜನಪರ ಸಂಘಟನೆಗಳು, ಜನಸಾಮಾನ್ಯರು, ವರ್ತಕರು, ಆಟೋ ಚಾಲಕರು ಎಲ್ಲರೂ ಇದಕ್ಕೆ ಅಭೂತಪೂರ್ವವಾದಂಥ ಬೆಂಬಲವನ್ನು ಸೂಚಿಸಿ ಬಂದಲ್ಲಿ ಭಾಗವಹಿಸ್ತಾ ಇದ್ದಾರೆ. ಆತ್ಮೀಯರೇ, ಇವತ್ತು ರಾಕೇಶ್ ವರ್ಮಾ ಅನ್ನುವಂಥವ್ರು ಹಲ್ಲೆ ಮಾಡಿರ್ತಕ್ಕಂಥದ್ದು ಪ್ರಜಾಪ್ರಭುತ್ವ ವ್ಯವಸ್ಥೆ ಮೇಲೆ, ಸಂವಿಧಾನದ ಮೇಲೆ ಅನ್ನುವಂಥದ್ದನ್ನು ನಾವು ತಿಳ್ಕೊಬೇಕಾಗುತ್ತೆ. ಆರ್ ಎಸ್ ಎಸ್ ಪ್ರಾರಂಭವಾಗಿ ನೂರು ವರ್ಷ ಆಗಿದೆ. ಆ ಹಿನ್ನೆಲೆಯಲ್ಲಿ ಆ ಈ ಒಂದು ರಾಕೇಶ್ ಕುಮಾರ್ ಅನ್ನುವಂಥವ್ರು ಶೂ ಎಸೆಯೋದ್ರ ಮೂಲಕವಾಗಿ ಇವತ್ತು ದಾಳಿ ಏನು ಹಿಂದಿನ ಹಲವಾರು ವರ್ಷಗಳಿಂದ ಮುಂದುವರ್ಕೊಂಡ್ ಬರ್ತಾ ಇತ್ತು. ಅಸ್ಪೃಶ್ಯತಾ ವ್ಯವಸ್ಥೆಯನ್ನ ಮುಂದುವರೆದ ಭಾಗವಾಗಿ ಒಬ್ಬ ಅಸ್ಪೃಶ್ಯ ಜನಾಂಗದ ವ್ಯಕ್ತಿ ಇವತ್ತು ಅತ್ಯುನ್ನತ ಸ್ಥಾನದಲ್ಲಿ ಇರೋದನ್ನ ಸಹಿಸ್ಕೊಳ್ಳಿಕ್ಕಾಗದಂತ ಮನುವಾದಿ ಸಂತತಿಯ ಈ ಒಂದು ರಾಕೇಶ್ ಕುಮಾರ್ ಅನ್ನೋಂಥವ್ರು ಶೂ ಅನ್ನ ಎಸೆದಿದ್ದಾರೆ. ಅದನ್ನ ಇವತ್ತು ಹಲವಾರು ವರ್ಷಗಳಿಂದ ನಾವು ನೋಡ್ತಾ ಇದ್ದೀರಿ. ಬಿಜೆಪಿ ಸರ್ಕಾರಕ್ಕೆ ಅಧಿಕಾರಕ್ಕೆ ಬಂದ ನಂತರದಲ್ಲಿ ಇವತ್ತು ಹಲವಾರು ರೀತಿಯಲ್ಲಿ ಬರವಣಿಗೆಗಾರರ ಮೇಲೆ, ಹಾಡು ಹೇಳುವಂಥವ್ರ ಮೇಲೆ, ಲೇಖಕರ ಮೇಲೆ ಹಲವಾರು ರೀತಿಯಲ್ಲಿ ದೇಶದ್ರೋಹದ ಕೇಸುಗಳನ್ನು ಹಾಕಿ ಇವತ್ತು ಇಲ್ಲಿ ತನಕ ಕೇಸುಗಳೊಳಗಡೆನೆ ಜೈಲಲ್ಲಿ ಕೊಳಿತಂತ ಸ್ಥಿತಿಯನ್ನು ನಿರ್ಮಾಣ ಮಾಡಿದ್ದಾರೆ. ಆದ್ರೆ ಇವತ್ತು ರಾಕೇಶ್ ಕುಮಾರ್ ಅನ್ನುವಂಥವ್ರು ಶೂ ಸರ್ವೋಚ್ಚ ನ್ಯಾಯಾಲಯದಲ್ಲಿ ಶೂ ದಾಳಿ ಮಾಡಿದ್ರು ಒಂದೇ ಒಂದು ಕೇಸ್ ಹಾಕಿಲ್ಲ. ಅದ್ರ ಜೊತೆಗೆ ಇವತ್ತು ಹೋಮ್ ಮಿನಿಸ್ಟರ್ ಅದನ್ನ ಖಂಡಿಸಿಲ್ಲ. ಪ್ರಧಾನಮಂತ್ರಿಗಳು ಇವತ್ತು ಆ ಘಟನೆ ನಡೆದು ಒಂಬತ್ತು ಗಂಟೆಗಳ ನಂತರ ಖಂಡಿಸ್ತಾರೆ ಅಂತ ಹೇಳಿದ್ರೆ ಪರೋಕ್ಷವಾಗಿ ಬಿಜೆಪಿ ಕೇಂದ್ರ ಸರ್ಕಾರ ಇಂತಹ ಒಂದು ಸನಾತನವಾದಿಗಳಿಗೆ ಪರೋಕ್ಷವಾಗಿ ಬೆಂಬಲ ಕೊಟ್ಟಿರೋದ್ರಿಂದಲೇ ಈ ಘಟನೆ ನಡೆದಿದೆ. ಈ ಮೊನ್ನೆ ನಡೆದಂತ ಘಟನೆ ಏನು ಸರ್ವೋಚ್ಚ ನ್ಯಾಯಾಲಯದಲ್ಲಿದೆ. ಹಿಂದೆ ನಾವು ಸಾವಿರದ ಒಂಬೈನೂರ ನಲವತ್ತೆಂಟರಲ್ಲಿ ಆ ಗೂ ಮಹಾತ್ಮ ಗಾಂಧಿಯನ್ನು ಕೊಂದಂತ ಗೂಡ್ಸೆ ಸಂತತಿನೇ ಇವತ್ತು ಈ ರಾಕೇಶ್ ಅನ್ನುವಂಥದ್ದನ್ನ ನಾವು ತಿಳ್ಕೊಬೇಕಾಗುತ್ತೆ. ಇವತ್ತು ಏನು ನೂರು ವರ್ಷಗಳ ಸಂಭ್ರಮ ಅವರು ಅಂತ ಏನ್ ಹೇಳ್ತಾ ಇದಾರೆ, ಈ ನೂರು ವರ್ಷಗಳ ಸಂಭ್ರಮ ಅಲ್ಲ, ಇವತ್ತು ನೂರು ವರ್ಷಗಳ ಹಿಂದೆ ಇತಿಹಾಸ ಹಿಂದಕ್ಕೆ ಹೋಗಿದೆ ಅನ್ನುವಂಥದ್ದನ್ನ ನಾವು ತಿಳ್ಕೊಬೇಕಾಗುತ್ತೆ. ಇವತ್ತೇನ್ ರಾಷ್ಟ್ರೀಯ ಸರ್ವನಾಶಕ ಸಂಘ ಅಂತ ಏನಿದೆ, ಆ ಒಂದು ಕೋಮುವಾದಿ ತನಕವನ್ನ ವಿರೋಧಿಸ್ಲಿಕ್ಕೆ ಇವತ್ತು ಎಲ್ಲ ಜನಪರ ಸಂಘಟನೆಗಳು ಒಂದಾಗಿದ್ರಿ. ಇನ್ನು ಮುಂದೆ ಅದರ ವಿರುದ್ಧವಾಗಿ ನಿತ್ಯ ನಿರಂತರವಾಗಿ ಈ ಸನಾತನವಾದವನ್ನ ವಿರೋಧ ಮಾಡುವಂತ ನಿಟ್ಟಿನಲ್ಲಿ ನಾವೆಲ್ಲ ಮುಂದೆ ಹೋಗ್ತೀರಿ ಅನ್ನುವಂಥದ್ದನ್ನ ಹೇಳಿ ಈ ಒಂದು ಬೆಂಬಲಕ್ಕೆ ಬೆಂಬಲಿಸಿದಂತ ಎಲ್ಲರಿಗೂ ವಂದನೆಗಳನ್ನ ಹೇಳ್ತಾ ಇದ್ದೀರಿ.
ಏನಂದರೆ, ಈಗಾಗಲೇ ನಾವು ಸುಪ್ರೀಂ ಕೋರ್ಟ್ನ ಸಿ ಜೆ ಗವಾಯಿ ಸಾಹೇಬರ ಕುರ್ಚಿಗೆ ಮನುವಾದಿಯೊಬ್ಬ ಲಾಯರ್ ಆಗಿರುವಂಥವನೇ, ಹಿರಿಯ ವಕೀಲ ಆಗಿರುವಂಥವನೇ ಶೂ ಎಸೆಯೋದ್ರ ಮೂಲಕ ಇಡೀ ದೇಶದ ಸಂವಿಧಾನಕ್ಕೆ ಒಂದು ಅಪಚಾರ ಎಸಗಿದ್ದಾನೆ. ಅವನ ಅರ್ಥ ಏನು ಅಂತಂದ್ರೆ, ಸನಾತನವಾದಿಗಳಿಗೆ ಜಯವಾಗಲಿ ಅಂತ ಹೇಳುವಂಥ ಘೋಷಣೆ ಮೂಲಕ ಅವನು ಹೊರ ಹೋಗ್ತಾನೆ ಅಂತಂದಾಗ ಅಲ್ಲಿಗೆ ಅವನು ಇಲ್ಲಿ ತನಕ ಹೇಳ್ಕೊಂಬಂದಂಥ ವಿಚಾರ ಏನು ಅಂತಂದ್ರೆ, ಹಿಂದೂ ನಾವೆಲ್ಲ ಒಂದು ಅಂತಂದು ಶೂದ್ರಾತಿ ಶೂದ್ರರು ದಲಿತರನ್ನೆಲ್ಲ ಒಟ್ಟುಗೂಡಿಸಿ ಅನಂತರ ನಾವು ಶೂದ್ರಾತಿ ಶೂದ್ರಲ್ಲಿ ನಾವಲ್ಲ, ನಾವು ಬೇರೆ ಅಂತ, ನಾವು ಸನಾತನವಾದಿಗಳು ಅಂತೇಳಿ ಪ್ರತ್ಯೇಕವಾಗಿ ಹೋಗಿ ಸನಾತನವಾದಿ ಜಿಂದಾಬಾದ್ ಅಂತ ಹೇಳೋದ್ರ ಮೂಲಕ ಆತ ಒಂದು ಶೂ ಹೊಡೆದಿದ್ದಾನೆ ಅಂತಂದ್ರೆ ಅಲ್ಲಿಗೆ ಬಹು ಸಮುದಾಯವನ್ನ ಭಾರತ ದೇಶದ ಶೂದ್ರಾತ್ರಿ ಶೂದ್ರ ದಲಿತರು ಎಲ್ಲರನ್ನ ಒಂದು ಮಂಗಗಳ ರೀತಿಯಲ್ಲಿ ಮಾಡಿ ಇವರನ್ನ ಮೂರ್ಖರು ಮಾಡಿ ನಾವು ಯಾವ ರೀತಿ ಇದನ್ನ ಮಾಡ್ಬೇಕು ಅನ್ನೋದನ್ನ ಇವತ್ತು ನೂರು ವರ್ಷ ಆರ್ ಎಸ್ ಎಸ್ ಅವರ ಶತಮಾನೋತ್ಸವ ಆಚರಣೆ ಮಾಡುವಂತ ಸಂದರ್ಭದಲ್ಲಿ ನೂರ ಒಂದನೇ ವರ್ಷ ಇಡೀ ದೇಶಕ್ಕೆ ಅಪಾಯವನ್ನ ಆ ಲಾಯರ್ ಶೂ ಎಸೆಯೋದ್ರ ಮೂಲಕ ಒಂದು ಸಂಕೇತವಾಗಿ ತೋರಿಸಿದ್ದಾನೆ. ಅದಕ್ಕೆ ನಾವು ಜನ ಎಲ್ಲ ಎಚ್ಚೆತ್ಕೊಂಡಿದ್ದೀವಿ. ಇದರಲ್ಲಿ ದಲಿತ ಒಬ್ಬ ಸಿ ಜೆ ಗವಾಯಿ ಅವರು ದಲಿತ ಅನ್ನೋ ಪ್ರಶ್ನೆ ಅಲ್ಲ, ಅವರು ಸಂವಿಧಾನ ಪೀಠದ ಮುಖ್ಯಸ್ಥರು. ಬಾಬಾ ಸಾಹೇಬ್ ಅಂಬೇಡ್ಕರ್ ಒಬ್ಬರು ದಲಿತ ಅಂತಲ್ಲ, ಅವರು ಸಂವಿಧಾನ ಕರ್ತರು. ಈ ಸಂವಿಧಾನ ಕರ್ತರು ಮತ್ತೆ ಸಂವಿಧಾನ ಪೀಠದ ಗವಾಯಿ ಸಾಹೇಬರಿಗಾದಂಥ ಅವಮಾನವನ್ನ ದಲಿತರಾಗಿನೇ ಅಲ್ಲ ಇವರು ನಾವು ಇವತ್ತು ವಿರೋಧ ಮಾಡ್ತಾ ಇರೋದು, ಪ್ರತಿಭಟನೆ ಮಾಡ್ತಾ ಇರೋದು. ಎಲ್ಲಾ ಸಮುದಾಯಗಳು, ಎಲ್ಲ ಪಕ್ಷಗಳು, ಎಲ್ಲ ಸಂಘಟನೆಗಳು, ಜನಪರ ಸಂಘಟನೆಗಳು ಎಲ್ಲರೂ ಬಂದ್ಗೆ ಕರೆ ಕೊಟ್ಟು ಇವತ್ತು ಕೋಲಾರ ಜಿಲ್ಲೆ ಬಂದ್ ಯಶಸ್ವಿಯಾಗಿದೆ. ಅದರಿಂದ ಬಂದ್ಗೆ ಸಹಕರಿಸ್ತಾ ಸಹಕರಿಸ್ತಾ ಇರುವಂತ ಎಲ್ಲ ಈ ಜನರಿಗೆ ನಾವು ವಿನಂತಿಯನ್ನ ಮಾಡ್ಕೊಂಡು ಮಾಡಿದ್ದೀವಿ. ಅವರಿಗೆ ಧನ್ಯವಾದಗಳನ್ನು ಹೇಳ್ತಾ ಇದ್ದೀವಿ.
ಏನಿವತ್ತು ಕೋಲಾರ ಜಿಲ್ಲಾ ಬಂದ್ಗೆ ಕಾಲ್ ಕೊಟ್ಟಿದ್ದೀವಿ. ಏನು ಸ್ವಯಂ ಘೋಷಿತ ಬಂದ್ ಮಾಡಬೇಕು ಅಂತೇಳಿ ಇವತ್ತು ಕೇಂದ್ರ ಸರ್ಕಾರಕ್ಕೆ ಇದು ನಮ್ಮ ಸರ್ವೋಚ್ಚ ನ್ಯಾಯಾಲಯದ ನ್ಯಾಯಾಧೀಶರಾದಂಥ ಗವಾಯಿ ಸಾಹೇಬರ ಒಂದು ಪೀಠದ ಮೇಲೆ ಏನಿವತ್ತು ಶೂ ಎಸೆದಿದ್ದಾರೆ, ಆ ಏನು ಆ ಒಂದು ಕಿಡಿಗೇಡಿನ ಕೂಡಲೇ ಬಂಧಿಸಿ ಅವ್ರನ್ನ ದೇಶದಿಂದ ಗಡಿಪಾರು ಮಾಡಬೇಕು. ಜೊತೆಗೆ ಏನು ಈ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಸಂವಿಧಾನದ ಅಡಿಯಲ್ಲಿ ನಡಿಬೇಕಾಗಿರುವಂಥ ಏನು ಸರ್ವೋಚ್ಚ ನ್ಯಾಯಾಲಯನ ಈ ರೀತಿ ಅವಮಾನ ಮಾಡುವಂಥ ಕೆಲಸ ಮಾಡಿದಂಥ ವ್ಯಕ್ತಿಗೆ ಕೂಡಲೇ ಶಿಕ್ಷೆ ಆಗಬೇಕು ಅಂತೇಳಿ ಕೋಲಾರ ಜಿಲ್ಲಾ ಬಂದ್ ಕಾಲ್ ಕೊಟ್ಟಿದ್ದೀವಿ. ಇವತ್ತು ಎಲ್ಲ ಜನಪರ ಸಂಘಟನೆಗಳು ಈ ಬಂದ್ಗೆ ಬೆಂಬಲ ಕೊಡ್ತಾ ಇದ್ದಾರೆ. ಈ ಬಂದು ಸಂಪೂರ್ಣವಾಗಿ ಯಶಸ್ವಿ ಆಗಿದೆ. ಕೂಡಲೇ ಏನು ಅವನ್ನ ಬಂದ್ ಕೂಡಲೇ ಬಂದು ಬಂಧಿಸಿ ಗಡಿಪಾರು ಮಾಡಬೇಕು ಅಂತೇಳಿ ಈ ಸಮಯದಲ್ಲಿ ಒತ್ತಾಯ ಮಾಡ್ತಾರೆ.